ಎಲ್ಲರಿಗೂ ನಮಸ್ಕಾರ. ನಾನು ಝಬಿ ಅಜ್ಜು ಬ್ರದರ್ಸ್, ಸಿದ್ಲಿಂಗ್ಪುರ ಪಂಚಾಯತಿ ಗ್ರಾಮ ಪಂಚಾಯತಿ ಮೆಂಬರ್. ನಾಡಿನ ಸಮಸ್ತ ಜನತೆಗೆ ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಬರುವಂತ ದಿವಸದಲ್ಲಿ ಏನ್ 5 ಗ್ಯಾರಂಟಿ ಘೋಷಣೆ ಮಾಡೋರೆ, ಅದು ಮುಂದುವರಲಿ ಅಂತ ಆ ತಾಯಿ ಚಾಮುಂಡೇಶ್ವರಿ ಮತ್ತೆ ಎಲ್ಲಾ ಜೀಸಸ್ಸು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತೆ ನಮ್ಮ BZ Zameer Ahmed Khan ಅವ್ರಿಗೆ ಮತ್ತೆ DK Shivakumar ಅವ್ರಿಗೆ ಆರೋಗ್ಯ ಕೊಳ್ಳಿ, ಆಯಸ್ ಕೊಳ್ಳಿ, ಇನ್ನೂ ಶಕ್ತಿ ಕೊಳ್ಳಿ, ಬಡವ್ರಿಗೆ ಹಿಂಗೆ ಸಹಾಯ ಮಾಡ್ಲಿ ಅಂತ ದೇವ್ರನಲ್ಲಿ ಕೋರ್ಕೊಳ್ತೀನಿ. ಮತ್ತೆ ನಾಳೆ ನಮ್ಮ ಪವಿತ್ರವಾದ ರಂಜಾನ್ ಹಬ್ಬ ಇರೋದ್ರಿಂದ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ಮತ್ತೆ ಕನ್ನಡಿಗರಿಗೆ ನನ್ನ ಮತ್ತೆ ನನ್ನ ಅಜ್ಜು ಬ್ರದರ್ಸ್ ತಂಡದಿಂದ ಆರ್ಥಿಕ ಶುಭಾಶಯನ ಕೋರೋಕೆ ಬಯಸ್ತೀನಿ. ಮತ್ತೆ ನಮ್ಮ ನಾಯಕರಾದ BZ Zameer Ahmed Khan ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡ್ಲಿ, ಇನ್ನೂ ಮುಂದಕ್ಕೆ ಒಳ್ಳೆ ಸ್ಥಾನಮಾನ ಕೊಡ್ಲಿ, ಮತ್ತೆ ಬರುವಂತ ದಿವಸದಲ್ಲಿ ಭವಿಷ್ಯದಲ್ಲಿ ಡೆಪ್ಟಿ CM ಆಗ್ಲಿ ಅಂತ ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.